Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಮನೆಯಲ್ಲೇ ನಾವು ಫ್ರೀಯಾಗಿದ್ದಂಥ ಸಮಯದಲ್ಲಿ ಏನೆಲ್ಲ ಈಸಿಯಾಗಿ ಮಾಡ್ಕೋಬೋದು ಅಂತ ಕೆಲವೊಂದು ಅಡುಗೆ ಮನೆ ಟಿಪ್ಸ್ನ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲ ನಾವು ಹೊರಗಡೆ ಹೋಗಿ ತೊಗೊಂಡು ಬಂದು ರೆಡಿ ತೊಗೊಂಡು ಬರ್ತೀವಿ. ಅದಕ್ಕೆ ಸ್ಟೋರೇಜ್ ತುಂಬ ದಿನ ಇರೋದಕ್ಕೋಸ್ಕರ ಅವರು ಕೆಮಿಕಲ್ನ ಯೂಸ್ ಮಾಡಿರ್ತಾರೆ. ಆದರೆ ಮನೆಯಲ್ಲೇ ನಮಗೆ ಒಂದು ತಿಂಗಳಿಗೆ ಬೇಕಾಗುವಂಥ ಕೆಲವೊಂದು ಸಾಮಗ್ರಿಗಳನ್ನ ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ಕೆಲವೊಂದು ಅಡುಗೆ ಮನೆ ಟಿಪ್ಸ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸ ಕಡಿಮೆ ಕಾಸ್ಟಲ್ಲಿ ಕೂಡ ನಾವು ಮಾಡ್ಕೋಬೋದಾಗಿರುತ್ತೆ ಇದನ್ನೆಲ್ಲನೂ. ನೋಡಿ ಶುಂಠಿ, ನೋಡಿ ನಾವು ಶುಂಠಿ ಮನೆಯಲ್ಲಿ ತೊಗೊಂಡು ಬಂದು ಕ್ಲೀನ್ ಮಾಡಿದಾಗ ಎಷ್ಟು ವೇಸ್ಟೇಜ್ ಹೋಗಿರುತ್ತೆ. ಆದರೆ ಹೊರಗಡೆ ನಾವು ತೊಗೊಂಡು ಬಂದಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಈ ರೀತಿಯಾಗಿ ಕ್ಲೀನ್ ಮಾಡಿ ಎಲ್ಲ ಮಾಡಿರ್ತಾರೆ ಅನ್ನೋದು ಯಾವುದೇ ಗ್ಯಾರಂಟಿ ಇರಲ್ಲ. ಮತ್ತು ಅದು ಸ್ಟೋರೇಜ್ ಮಾಡೋದಕ್ಕೂ ಕೂಡ ಕೆಲವೊಂದು ಕೆಮಿಕಲ್ನ ಯೂಸ್ ಮಾಡಿರ್ತಾರೆ. ಶುಂಠಿದು ಮೇಲ್ಗಡೆ ಸಿಪ್ಪನ್ನ ಚೆನ್ನಾಗಿ ತೆಗೆದಿದ್ದಾದಮೇಲೆ ನೀರಿನಲ್ಲಿ ಒಂದು ಐದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡಿ. ಈಗ ಇದು ನೆಂದಿದೆ. ಮತ್ತು ಕೈಯಲ್ಲಿ ಸ್ವಲ್ಪ ಹೀಗೆ ಹಿಸ್ಕಿ ಹಿಸ್ಕಿ ತೊಳೆದಾಗ ಅದು ಕೂಡ ಮಣ್ಣೇನಿದ್ರು ಇನ್ನೂ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿರಬೇಕು, ನೀರು ಟ್ರಾನ್ಸ್ಪರೆಂಟಾಗಿ ಕಾಣಬೇಕು. ಆ ರೀತಿಯಾಗಿ ತೊಳೆದಿದ್ದಾದಮೇಲೆ ಇದನ್ನು ತೆಗೆದು ನೀರನ್ನು ಸೋರ್ಸೋದಕ್ಕೆ ಸೋರಿಸ್ಕೊಳ್ಳಿ ಕ್ಲೀನಾಗಿ. ಈ ರೀತಿಯಾಗಿ ತೊಗೊಂಡು ಕ್ಲೀನಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದಾದಮೇಲೆ ಮತ್ತೆ ನಮಗೆ ಈ ಥರ ಸ್ವಲ್ಪ ಸಣ್ಣಗೆ ಚಾಪ್ ಮಾಡ್ಕೊಳ್ಳಿ. ಯಾಕೆಂದರೆ ಮಿಕ್ಸಿನಲ್ಲಿ ಸಿಗಬೇಕಲ್ವ, ಅಥವಾ ಚಾಪ್ ಮಾಡ್ಬೋದು. ಚಾಪ್ ಮಾಡಲಿಲ್ಲ ಅಂತಂದರೆ ಕೂಡ ನೀವು ಕುಟಾಣಿಯಿಂದನೂ ಕೂಡ ಅದನ್ನು ಸ್ವಲ್ಪ ಕುಟ್ಟಿ ಹಾಕೋಬೋದು. ಕುಟ್ಟಿ ಹಾಕಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಅದ್ರ ರಸ ಎಲ್ಲ ಕುಟಾಣಿ ಒಳಗಡೆನೆ ಸೇರ್ಕೊಳ್ಳುತ್ತೆ, ಅದು ಕೂಡ ವೇಸ್ಟ್ ಆಗುತ್ತೆ. ಆದರೆ ಈ ರೀತಿಯಾಗಿ ಚಾಪ್ ಮಾಡ್ಕೊಂಡಾಗ ಯಾವುದೇ ಥರದ ರಸ ಆಚೆ ಬರಲ್ಲ, ವೇಸ್ಟ್ ಆಗಲ್ಲ. ಈಗ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಈ ಸಣ್ಣ ಕಚ್ಚಿರೋದನ್ನ ಮಿಕ್ಸಿಗೆ ಹಾಕ್ಕೋಬೇಕು. ದಪ್ಪ ದಪ್ಪ ಇತ್ತು ಅಂದರೆ ಮಿಕ್ಸಿನಲ್ಲಿ ಕಂಪ್ಲೀಟಾಗಿ ನುಣ್ಣಗಾಗಲ್ಲ, ಸಿಗೋದಿಲ್ಲ ಬ್ಲೇಡಿಗೆ, ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಸಣ್ಣಗೆ ಹಚ್ಕೊಂಡು ಅದನ್ನು ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಫುಲ್ಲು ನುಣ್ಣಗೆ ಆಗಿದೆ. ಒಟ್ಟಿಗೆ ಶುಂಠಿ ಬೆಳ್ಳುಳ್ಳಿನೂ ಮಾಡ್ಕೋಬೋದು. ಆದರೆ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಾಗ ಈಗ ಯಾವುದಕ್ಕಾದರೂ ಒಂದು ಬಜ್ಜಿನೋ ಪಕೋಡನೋ ಮಾಡ್ತೀವಿ ಅಂದಾಗ ಬರೇ ಶುಂಠಿ ಬೇಕಾಗುತ್ತೆ, ಆವಾಗ ಶುಂಠಿ ಹಾಕೋಬೋದು. ಈ ರೀತಿಯಾಗಿ ರುಬ್ಬಿರ್ತಕ್ಕಂಥ ಶುಂಠಿನ ನಾನು ಸಪ್ರೇಟ್ ಒಂದು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಪ್ಲಾಸ್ಟಿಕ್ಕೇ ಬೇಕು ಅಂತ ಏನಿಲ್ಲ, ಇದಕ್ಕೆ ನೀವು ಗಾಜಿನ ಬಾ ಬಾಟಲ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಪ್ಲಾಸ್ಟಿಕ್ ಬಾಟಲ್ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇದಂತೂ ಒಂದು ತಿಂಗಳು ಮೇಲ್ ಬಂತು ಬಂದೇ ಬರುತ್ತೆ. ನೋಡಿ, ಕಡಿಮೆ ಕಾಸ್ಟಲ್ಲಿ ಶುಂಠಿ ಪೇಸ್ಟ್ ರೆಡಿ ಆಯಿತು. ಈಗ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನಾನು. ಇಷ್ಟು ಬೆಳ್ಳುಳ್ಳಿನ ಕ್ಲೀನ್ ಮಾಡಿಕೊಂಡು ಕಂಪ್ಲೀಟಾಗಿ ಎಲ್ಲ ಸಿಪ್ಪೆ ತೆಗೆದು ಈ ರೀತಿಯಾಗಿ ಅದನ್ನು ಕೂಡ ನೀರಲ್ಲಿ ನಾನು ನೆನೆಸಿಟ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ಹೊತ್ತು ನೆನೆಸಿಲ್ಲ, ಫೈವ್ ಮಿನಿಟ್ಸ್ ಅಷ್ಟೇ ನೆನೆಸಿಟ್ಟಿರೋದು. ಯಾಕಂದರೆ ಅದರಲ್ಲಿರ್ತಕ್ಕಂಥ ಮಣ್ಣಿರ್ಬೋದು ಅಥವಾ ಬಿಡಿಸುವಾಗ ಕೆಲವೊಂದು ಬೆಳ್ಳುಳ್ಳಿ ಹಾಳಾಗಿರುತ್ತೆ. ಹಾಳಾಗಿರೋದ್ರಲ್ಲಿ ಏನಾದರೂ ಹುಳ ಪಳ ಏನೇ ಇದ್ರೂ ಕೂಡ ಅದೆಲ್ಲ ಕೂಡ ಕಂಪ್ಲೀಟಾಗಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ನೀರನ್ನು ಸೋರಿಸಿ ಸೋರಿಸಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ನಾನು. ಈ ರೀತಿ ಮಾಡಿಕೊಂಡು ಇದಕ್ಕೂ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾವು ನೋಡಿ, ಇದೇ ಥರ ಮಾಡಿಕೊಂಡು ನೋಡಿ, ಮತ್ತೆ ಮೇಲ್ಗಡೆ ಬೆಳ್ಳುಳ್ಳಿ ಸಿಪ್ಪೆನಲ್ಲಿ ಸ್ವಲ್ಪ ನೀರಲ್ಲಿ ಹೇಗೆ ತೇಲ್ತಾ ಇದೆ ಅಂತೇಳಿ ಆ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು ಬೆಳ್ಳುಳ್ಳಿನೂ ಕೂಡ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಕೆಲವೊಬ್ಬರು ವಿನಿಗರ್ನ ಯೂಸ್ ಮಾಡ್ತಾರೆ, ನಾನು ಇಲ್ಲಿ ಯಾವುದೇ ಥರದ ವಿನಿಗರ್ನ ನಾನು ಯೂಸ್ ಮಾಡ್ತಾ ಇಲ್ಲ. ನಾನು ಯಾವಾಗ್ಲೂ ಇದೇ ರೀತಿಯಾಗೇ ನಾನು ಶುಂಠಿ ಬೆಳ್ಳುಳ್ಳಿ ಆಗಿರ್ಬೋದು ಪೇಸ್ಟನ್ನು ನಾನು ಮಾಡಿಟ್ಕೋತೀನಿ. ಒಂದು ತಿಂಗಳಾದರೂ ಕೂಡ ವಾಸನೆ ಬರಲ್ಲ, ಹಾಳಾಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮಿಕ್ಸಿನಲ್ಲಿ ನಾನು ರುಬ್ಕೊತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಪೇಸ್ಟ್ ಕೂಡ ರೆಡಿಯಾಗಿದೆ. ನೋಡಿ, ಎಷ್ಟು ಸಣ್ಣಕ್ಕೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಕೂಡ ಒಂದು ಏರ್ ಕಂಟೈನರು ಬಾಕ್ಸ್ಗೆ ಹಾಕಿ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕು. ಇದಕ್ಕೆ ಯಾವುದೇ ಥರದ ವಿನಿಗರ್ನ ಬಳಸುವಂಥ ಅವಶ್ಯಕತೆ ಇಲ್ಲ. ಶುಂಠಿಗಾಗಿರ್ಬೋದು ಬೆಳ್ಳುಳ್ಳಿಗಾಗಿರ್ಬೋದು ಬಳಸುವಂಥ ಅವಶ್ಯಕತೆ ಇಲ್ಲ. ನಾನು ಒಂದೊಂದ್ಸಲ ಹಬ್ಬದ ಟೈಮ್ನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಎರಡನ್ನೂ ಒಟ್ಟಿಗೆ ಮಾಡಿ ಇಟ್ಕೊತೀನಿ. ಯಾಕೆ ಅಂದರೆ ಆ ಸಮಯದಲ್ಲಿ ಕೆಲಸ ಜಾಸ್ತಿ ಇರುತ್ತೆ, ಆವಾಗ ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡ್ರೆ ಕ್ವಾಂಟಿಟಿ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಆ ರೀತಿ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಈಗ ಬೆಳ್ಳುಳ್ಳಿ ಪೇಸ್ಟ್ ಕೂಡ ರೆಡಿ ಆಯಿತು. ಯಾವುದೇ ಥರದ್ದು ಕೆಮಿಕಲ್ ಇಲ್ಲ, ಯಾವುದೇ ಥರದ್ದು ನಮಗೆ ಹೇಗೆ ಬೇಕೋ ಹಾಗೆ ನೋಡಿಕೊಂಡು ಕ್ಲೀನ್ ಮಾಡಿಕೊಂಡು ಮಾಡ್ಕೊಂಡಿರ್ತೀವಿ. ಅದೇ ಪ್ಯಾಕೆಟ್ ತೊಗೊಂಡು ಬಂದರೆ ಹತ್ತು ರೂಪಾಯಿ ಪ್ಯಾಕೆಟ್ ತಂದ್ರೂ ಇಬ್ರಿಗಷ್ಟೇ ಆಗುತ್ತೆ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡಿ, ಸೊ ಕಡಿಮೆ ಕಾಸ್ಟಲ್ಲಿ ಯಾವ ರೀತಿಯಾಗಿ ರೆಡಿ ಆಗ್ತಾ ಇದೆ ನಾನು ನಿಮಗೆ ತೋರಿಸಿದ್ದೆ. ನನ್ನ ಗಾರ್ಡನಲ್ಲೇ ಬೆಳೆದಿರ್ತಕ್ಕಂಥ ಮೆಂತ್ಯ ಸೊಪ್ಪಲ್ಲಿ ನಾನು ಒಂದು ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಸ್ವಲ್ಪ ಬ್ಯುಸಿ ಇರೋ ಕಾರಣ ನಾನು ಮಾಡೋದಕ್ಕೆ ಆಗಿರಲಿಲ್ಲ. ಈಗ ಮೆಂತ್ಯ ಸೊಪ್ಪಂತೂ ಹೂ ಬಂದಿದೆ, ಮತ್ತು ಒಂದೊಂದರಲ್ಲೂ ಕಾಯಿ ಕೂಡ ಆಗಿ ಮೆಂತ್ಯ ಹಾಕ್ತಾ ಇದೆ, ಆ ಮೆಂತ್ಯ ಕಾಯಿ ಕೂಡ ಆಗ್ತಾ ಇದೆ. ಈಗ ಇದನ್ನು ನಾನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾರ್ವೆಸ್ಟ್ ಮಾಡಿಕೊಂಡು ನೋಡಿ, ಇದು ಮೆಂತ್ಯ ಕಾಯಿ ಬರ್ತಾ ಇದೆ. ಇದನ್ನು ಹಾರ್ವೆಸ್ಟ್ ಮಾಡಿಕೊಂಡು ಮನೆಯಲ್ಲೇ ಈಸಿಯಾಗಿ ನಾವು kasuri methi ನ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈಗ ಮೆಂತ್ಯ ಸೊಪ್ಪನ್ನು ನಾನು ಪೂರ್ತಿ ಹಾರ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಹಾರ್ವೆಸ್ಟ್ ಮಾಡ್ಕೊಂಡು ಬಂದಾದಮೇಲೆ ಇದು ಬೇರ್ ಸಮೇತನೇ ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಕಂಪ್ಲೀಟಾಗಿ ಚೆನ್ನಾಗಿರ್ತಕ್ಕಂಥ ಸೊಪ್ಪನ್ನೆಲ್ಲ ನಾನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಕಡ್ಡಿ ಆಗಿರ್ತಕ್ಕಂಥದ್ದನ್ನೆಲ್ಲ ತೆಗೆದು ಬಿಸಾಕಿದ್ದೀನಿ. ಅದು ಕೂಡ ನನಗೆ ಗೊಬ್ಬರಕ್ಕೆ ಯೂಸ್ ಆಗುತ್ತೆ, ಅದು ಕೂಡ ವೇಸ್ಟ್ ಏನಾಗಿರಲ್ಲ. ನೋಡಿ, ಈ ರೀತಿಯಾಗಿ ಮಣ್ಣಿರುತ್ತಲ್ಲ, ಮಣ್ಣಿರೋ ಕಾರಣ ಎರಡು ಮೂರು ಸಲ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಳ್ಳಿ. ಈ ರೀತಿಯಾಗಿ ಸ್ವಲ್ಪ ಐದತ್ತು ನಿಮಿಷ ನೆನೆಸಿಬಿಟ್ಬಿಟ್ಟು ಕಂಪ್ಲೀಟಾಗಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡಿದ್ದಾದಮೇಲೆ ತೂತು ಬೇಷನ್ಗೆ ಈ ರೀತಿ ಹಾಕಿ, ಒಂದು ಬೇಷನ್ಗೆ ಹಾಕಿ ನೀರೆಲ್ಲ ಸೋರೋದಕ್ಕೆ ಬಿಟ್ಬಿಡಿ. ಐದತ್ತು ನಿಮಿಷ ಬಿಟ್ಬಿಡಿ, ಸೋರ್ಕೊಂಡಿರುತ್ತೆ. ಸೋರಿದಾದ್ಮೇಲೆ ಇದನ್ನು ನೀವು ಹೀಗೆ ಕೂಡ ಬಿಸಿಲಿಗೆ ಒಣಗಾಕೋಬೋದು ಅಥವಾ ಸಣ್ಣಗೆ ಕಟ್ ಮಾಡಿ ಕೂಡ ಮಾಡ್ಕೋಬೋದು. ನಾನು ಕಟ್ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ನಾನು ಕುಕ್ಕಿಂಗ್ ಮಾಡುವಾಗ ನನಗೆ ಕೆಲಸ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಏನು ಸಣ್ಣ ಕಟ್ ಮಾಡಿಲ್ಲ, ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮೆಂತ್ಯ ಸೊಪ್ಪು ನೋಡಿ ನಿಮಗೆ ಕಾಣಿಸ್ತಿದೆ ಅಲ್ಲ, ತುಂಬ ಸಣ್ಣ ಆಗಿ ಏನು ಕಟ್ ಮಾಡಿಲ್ಲ, ನಾನು ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಬಿಸಿಲು ಅಂದರೆ ತುಂಬ ಏನು ಬಿಸಿಲಿರಲಿಲ್ಲ, ಮೀಡಿಯಮ್ ಬಿಸಿಲಿತ್ತು ನಮಗೆ.
ಆ ಬಿಸಿಲಿಗೆ ನಾನು ಕೆಳಗಡೆ ಒಂದು ಕಾಟನ್ ಬಟ್ಟೆನ ಹಾಸಿ ದೂರ ದೂರಕ್ಕೆ ಈ ರೀತಿ ಹಾಕ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ತುಂಬ ಏನು ಸಣ್ಣಾಗಿ ಕಟ್ ಮಾಡಿಲ್ಲ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ಈ ರೀತಿಯಾಗಿ ದೂರ ದೂರಕ್ಕೆ ಅಂದರೆ ಕಾಟನ್ ಬಟ್ಟೆಗೆ ನೀರಿನಂಶ ಇಳ್ಕೋಬೇಕು. ಇಳ್ಕೊಂಡು ಮೇಲ್ಗಡೆ ಎಲೆನಲ್ಲಿರ್ತಕ್ಕಂಥ ಒದ್ದೆ ಅಂಶ ಎಲ್ಲ ಹೋಗ್ಲಿ. ಈ ರೀತಿ ಒಂದ್ಸಲ ಹೋಯ್ತು ಅಂತ ಅಂದರೆ ಯಾವುದೇ ಥರದ ಫಂಗಸ್ ಬರಲ್ಲ, ಚೆನ್ನಾಗಿ ಒಣಗ್ಕೊಳ್ಳುತ್ತೆ. ಆ ಕಾರಣಕ್ಕೋಸ್ಕರ ಒಂದು ಅರ್ಧ ಗಂಟೆ ಮಾತ್ರ ನಾನು ಬಿಸಿಲಿನಲ್ಲಿ ಹಾಕೊತಾ ಇದ್ದೀನಿ. ಅಂತ ಹೆವಿ ಬಿಸಿಲು ಕೂಡ ಏನಿರಲಿಲ್ಲ, ಮೀಡಿಯಂ ಬಿಸಿಲಿತ್ತು. ಹಾಗಾಗಿ ಇದನ್ನ ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಒಣಗ ಹಾಕ್ಕೊಂಡು ಸ್ವಲ್ಪ ದೂರ ದೂರನೇ ಹಾಕೊತಾ ಇದ್ದೀನಿ. ಹಾಕಿದಾದ್ಮೇಲೆ ಮೇಲ್ಗಡೆ ಮತ್ತೆ ಇನ್ನೊಂದು ಸ್ವಲ್ಪ ಅದೇ ಬಟ್ಟೆನ ಈ ರೀತಿಯಾಗಿ ಮುಚ್ತಾ ಇದ್ದೀನಿ. ಮತ್ತೆ ಗಾಳಿ ಬರ್ತಕ್ಕೆ ಕೂಡ ಹಾರೋಗ್ಬಾರ್ದು, ಮತ್ತೆ ಒದ್ದೆ ಇರೋ ಕಾರಣ ಗಾಳಿ ಬರ್ತಕ್ಕೆ ಬಂದಾಗ ಮಣ್ಣು ಕೂಡ ಬಂದು ಸೇರ್ಕೋಬಾರ್ದು. ಒದ್ದೆ ಇರುತ್ತಲ್ಲ ಸೊಪ್ಪು, ಗಾಳಿ ಬೀಸಿದಾಗ ಮಣ್ಣು ಬಂತು ಅಂದರೆ ಸೊಪ್ಪಿಗೆ ಬೇಗ ಅಂಟ್ಕೊಬಿಡುತ್ತೆ ಅಂತೇಳಿ. ನೋಡಿ, ಅರ್ಧ ಗಂಟೆ ಆದಮೇಲೆ ನಾನು ತೊಗೊಂಡು ಬಂದು ಮತ್ತೆ ಅದೇ ಟೂತ್ ಪೇಸ್ಟಿನಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ, ಇಷ್ಟು ಒಣಗಿದೆ. ಇಷ್ಟು ಒಣಗಿರೋದನ್ನ ತುಂಬ ಬಿಸಿಲಲ್ಲಿ ಇಡ್ತು ಅಂದರೆ ಪುರ್ಪುರ್ ಅಂತೇಳಿ ಮುಟ್ಟಿದ ತಕ್ಷಣ ಎಲ್ಲ ಮುರಿದೋಗ್ಬಿಡುತ್ತೆ. ಅದಕ್ಕೆ ನಾನು ಬಿಸಿಲಲ್ಲಿ ಇಡಲಿಲ್ಲ, ಅರ್ಧ ಗಂಟೆ ಅಷ್ಟೇ ಇಟ್ಟಿದ್ದು. ನೀರಿನಂಶ ಹೋದ್ಮೇಲೆ ನಮ್ಮ ಮನೆ ಒಳಗಡೆಗೆ ಆದಾಗೇನೆ ಸ್ವಲ್ಪ ಶೇಡೆಡ್ ಬಿಸಿಲು ಬರುತ್ತೆ. ನಾನು ಅದನ್ನು ಇದೇ ರೀತಿಯಾಗಿ ಎರಡು ದಿನ ಒಣಗಿಸ್ಕೊಂಡಿದ್ದೀನಿ. ನೋಡಿ, ಇದೇ ಥರನೇ ಒಣಗಿಸ್ಕೊಂಡೆ, ಎರಡು ದಿನ ಇಟ್ಟು ಒಣಗಿಸಿದ್ದೀನಿ ಅಷ್ಟೇ. ಮನೆ ಒಳಗಡೆನೆ ಸ್ವಲ್ಪ ಹೊತ್ತು ಮಾರ್ನಿಂಗ್ ಬಿಸಿಲು ಬರುತ್ತಲ್ಲ ಅದರಲ್ಲಿ ನೋಡಿ ಈಗ ಒಣಗಿದೆ, ಕಂಪ್ಲೀಟಾಗಿ ಒಣಗಿದೆ. ನಿಮಗೆ ಕೇಳಿಸ್ತಾ ಇದೆ ನೋಡಿ. ಈ ರೀತಿಯಾಗಿದ್ದರೆ ಸಾಕು. ತೀರಾ ಪುರುಪುರು ಅಂತ ಬಿಸಿಲಲ್ಲಿ ಒಣಗಿಸ್ಬಿಡ್ತು ಅಂದರೆ ಬೇಗ ಒಂದೇ ದಿನದಲ್ಲಿ ಕೆಲಸ ಆಗತ್ತೆ ಅಂತೇಳಿ ಒಣಗಿಸ್ಬಿಡ್ತು ಅಂತ ಅಂದರೆ ಅದು ಬೇಗ ಕೈಯಲ್ಲಿ ಮುಟ್ಟಿದ್ರೆ ಸಾಕು, ಪುಡಿ ಪುಡಿ ಆಗ್ಬಿಡುತ್ತೆ. ನೋಡಿ, ಈಗ ರೆಡಿ ಆಗಿದೆ. ಈಸಿಯಾಗಿ ಮನೆಯಲ್ಲೇ kasuri methi ರೆಡಿ ಆಯಿತು. ಇದಂತೂ ಒಂದು ಮೂರು ತಿಂಗಳಾದರೂ ಬಂದೇ ಬರುತ್ತೆ. ಪಲಾವ್ಗೆ, ನಾನ್ ವೆಜ್ ಮಾಡುವಾಗ ಎಲ್ಲ ಯೂಸ್ ಮಾಡ್ಕೋಬೋದು. ಪ್ರತಿಯೊಂದೂ ದುಡ್ಡು ಕೊಟ್ಟು ತರೋದುವಾಗ ತರೋದಕ್ಕಿಂತ ಈ ರೀತಿಯಾಗಿ ಮನೆಯಲ್ಲೇ ನಾವು ಕಡಿಮೆ ಕಾಸ್ಟಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಮನೆಯಲ್ಲೇ ಹೇಗೆ ಚಿಲ್ಲಿ ಫ್ಲೇಕ್ಸ್ನ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಕೆಲವೊಂದು ಇವಾಗ ಖಾರ ಬರ್ತಿದೆ. ಮೊದಲು ಖಾರ ಬರ್ತಿರ್ಲಿಲ್ಲ, ಕಲರ್ಗೆ ಯೂಸ್ ಮಾಡ್ತಾ ಇದ್ವಿ. ಇವಾಗ ಸ್ವಲ್ಪ ಇದು ಕೂಡ ಖಾರ ಬರ್ತಾ ಇದೆ. ನಾನು ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ ಚಿಲ್ಲಿ ಫ್ಲೇಕ್ಸ್ನ. ನೋಡಿ, ಮಿಕ್ಸಿನಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಅರ್ಧಂಬರ್ಧ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ನಾವು ಹೊರಗಡೆಯಿಂದ ತರುವಂಥ ಚಿಲ್ಲಿ ಫ್ಲೇಕ್ಸ್ಗೆ ಎಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಂಡು ಬಂದಿರ್ತೀವಿ ಈ ಚಿಲ್ಲಿ ಫ್ಲೇಕ್ಸ್ಗೆ. ಇದನ್ನು ನಾವು ಮನೆಯಲ್ಲೇ ಮಾಡ್ಕೊಂಡಾಗ ಎಷ್ಟು ಈಸಿಯಾಗಿ ಆಗುತ್ತೆ. ಝೀರೋ ಕಾಸ್ಟು ಝೀರೋ ಕಾಸ್ಟ್ ಅಂತೂ ಆಗಿರಲ್ಲ, ಯಾಕೆಂದರೆ ಮೆಣಸಿನ್ಕಾಯಿಗೆ ನಾವು ದುಡ್ಡು ಕೊಟ್ಟೆ ತಂದಿರ್ತೀವಿ. ನೋಡಿ, ಮನೆಯಲ್ಲೇ ಕಡಿಮೆ ಕಾಸ್ಟಲ್ಲಿ ಈಗ ಚಿಲ್ಲಿ ಫ್ಲೇಕ್ಸ್ ರೆಡಿ ಆಗಿದೆ. ಪ್ರತಿಯೊಂದಕ್ಕೂ ನಾವು ಚಿಲ್ಲಿ ಫ್ಲೇಕ್ಸ್ ಯೂಸ್ ಮಾಡ್ತೀವಿ. ಒಂದು ಒಗ್ಗರಣೆಗಾಗಿರ್ಬೋದು, ಏನೊಂದಕ್ಕಾದ್ರೂ ಯೂಸ್ ಮಾಡ್ತೀವಿ. ಆಯಿತು, ಇದನ್ನು ಕೂಡ ಒಂದು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋಬೋದು. ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆ ಖಂಡಿತ ಬರಲ್ಲ, ಈಚೆನೇ ಇಟ್ಕೋಬೋದು, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಒಂದು ತಿಂಗಳು ಎರಡು ತಿಂಗಳವರೆಗೂ ಬಳಸ್ಕೋಬೋದು, ಯಾವುದೇ ಥರದ ಪ್ರಾಬ್ಲಮ್ ಏನಾಗಲ್ಲ, ಹುಳ ಬರಲ್ಲ, ಏನೂ ಆಗಲ್ಲ. ನಮ್ಮ ಮನೆಯಲ್ಲಿ ನಾವೇನೇ ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ಕೆಲವೊಂದು ಟಿಪ್ಸ್ನ ನಾನು ಕೊಟ್ಟಿದ್ದೀನಿ, kitchen ಟಿಪ್ಸ್ನ ನಾನು ತಿಳಿಸಿದ್ದೀನಿ. ಈ kitchen ಟಿಪ್ಸು ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಇದು ನೋಡಿ ಶುಂಠಿ ಪೇಸ್ಟ್ ರೆಡಿ ಆಗಿರೋದೆ. ಮನೆಯಲ್ಲೇ ಎಷ್ಟು ಕಡಿಮೆ ಕಾಸ್ಟಲ್ಲಿ ರೆಡಿ ಆಯಿತು, ಎಷ್ಟು ದಿನ ಬರುತ್ತೆ. ನೀವು ಅದೇ ಹೊರಗಡೆಯಿಂದ ತೊಗೊಂಬರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಎಷ್ಟೆಲ್ಲ ದುಡ್ಡನ್ನು ಕೊಡಬೇಕಲ್ವಾ. ಇದು ಶು ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಗಿದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತೀರಾ, ನನ್ನ ಚಾನಲ್ಗೆ ವಿಸಿಟ್ ಮಾಡ್ತೀರಾ, ಅವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಈ kitchen ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸ್ತು ಅಂದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿದೇನೆ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.